ಹಂಗೆ ಒಂದಿಬ್ರು ಗಂಡ ಹೆಂಡತಿ ಕೂಡಿ ದೇವಸ್ಥಾನಕ್ಕೆ ಹೋದರು ಗುಡಿಗೆ ಹೋದ್ರಿ ಅದೇ ಆಗಿ ಎಂಟು ತಿಂಗಳಾಗಿತ್ತು ಗುಡಿಗೆ ಹೋದ್ರು ಗುಡಿಗೆ ಹೋದ ಕೂಡ್ಲೆ ಗುಡಿಯಾಗಿನ ಪೂಜಾರಪ್ಪ ಯಾರ ಹೆಸ್ರಲ್ಲೇ ಮಂಗಾರತಿ ಮಾಡಲಿ ಅಂದನ್ರಿ ಅಂದ ಕೂಡಲೆ ಅವ ಗಂಡ ನನ್ನ ಹೆಂಡತಿ ಹೆಸ್ರು ಜಯಶ್ರೀ ಅಕ್ಕಿನ ಹೆಸ್ರಲ್ಲೇನೇ ಮಂಗಾರತಿ ಮಾಡಿರಿ ಮತ್ತೆ ನಿಮಗೆ ಅಂದ ಪೂಜಾರಿ ನಂದು ಮನೆಯಾಗಿದ್ರ ಅಂದವ ಮನೆಯ ಮಂಗಾರತಿ ಮಾಡ್ಕೊಂಡೇ ಕರ್ಕೊಂಬೋದಾಳ್ರಿ ನನಗೆ ನನ್ನ ಹೆಂಡ್ತಿ ಅನ್ನೋದು ಹಾಂ ಅದಕ್ಕೆ ನಮ್ಮ ಖ್ಯಾತ ಕವಿ ಎಚ್ ಅವರು ಬರೀತಾರೆ ದೇವರಿಗೆ ಮೊದಲು ನೈವೇದ್ಯ ನಂತರ ಮಂಗಳಾರತಿ ದೇವರಿಗೆ ಮೊದಲು ನೈವೇದ್ಯ ನಂತರ ಮಂಗಳಾರತಿ ಪತಿ ದೇವರಿಗೆ ಮೊದಲು ಮಂಗಳಾರತಿ ನಂತರ ನೈವೇದ್ಯ ಅಥವಾ ಭಾಳ ಚಂದ ಜೋಕ್ ಬರಿ ಬರೀತಾರೆ ಅವನಿಗೆ ಚುಟುಕು ಬರೀತಾರೆ ಹಾಂ ಹಿಂಗೆ ಗಂಡ ಹೆಂಡ್ತಿ ಹೇಳ್ದೆ ಗಂಡ ದಪ್ಪ ಆಗಲಕತ್ತಿದ್ಲು ನಲ್ಲೇ ನೀ ಸ್ಲಿಮ್ ಆಗಿರು ನೀ ಟ್ರಿಮ್ ಆಗಿರು ನಲ್ಲೆ ನೀ ಸ್ಲಿಮ್ ಆಗಿರು ನೀ ಟ್ರಿಮ್ ಆಗಿರು ಅಂದ್ರು ಅವಾಗ ಹೇಳ್ತಿ ಅಂದರು ನಲ್ಲ ನೀನು ಟ್ರಿಮ್ ಆಗಿರು ನೀನು ಟ್ರಿಮ್ ಆಗಿರು ಬೇಕು ಬೇಕೆಂದಾಗ ಹಣ ಕೊಡುವ ಎ ಟಿ ಎಮ್ ಆಗಿರು ಅಂದ್ರು ಹಾಂ ಯಾವಾಗ ಬೇಡ್ತವಾಗಿ ಎ ಟಿ ಎಮ್ ಕೊಡ್ಬೇಕು ಅಂದಕ್ಕೆ ಹೇಳ್ತಿ ನವಲ್ಗೊಂದು ನರಗು ಬಂಡಾಯ ಆಯ್ತಲ್ರಿ ಕಳಸ ಬಂಡು ಗದ್ದಲದೊಳಗೆ ಎಲ್ಲ ಪೊಲೀಸರು ಯಾವ ಕೆಲವು ಲಾಠಿ ಪ್ರಹಾರ ಮಾಡಾಕತ್ತಾರ ಒಬ್ಬಕ್ಕೆ ಎಪ್ಪತ್ತು ವರ್ಷ ಮುದುಕಿ ಟೈಮ್ ಎಂಟಾಗ್ಯದ ನಮ್ಮ ಮನೆ ಬಂಗಾರ ಹತ್ತಿದ ಬಂಗಾರ ಬಂತ ಬಂಗಾರ ಹತ್ತಿದ ಬಂಗಾರದ ನಮ್ಮ ಮನೆ ಆಗತ್ತೆ ಓಡಾಕತ್ತಿಡ್ರಿ ಅವ್ರು ಹೊಡಿಯೋದು ಬಿಟ್ಟು ಮುದುಕಿ ಬೆನ್ನತ್ತಿದ್ರು ಅವ್ರು ಪೊಲೀಸರು ಹೊಡೆನ ಇವ್ರು ನನಗೆ ಹೊಡ್ಯಾಕೆ ಬರ್ತಾರ ಭಾತ್ ಮತ್ತೆ ಮುದುಕಿ ಜೋರು ಓಡಾಕತ್ಲು ಮತ್ತು ಬೆನ್ನು ಹತ್ತಿದ್ರು ಹೋಗಿ ರೂಮಿಂದ ಕೀಲಿ ತೆಗೆದು ಕೊಂಡಿ ತೆಗೆದು ಚಾಪಿ ಹಾಸ್ಕೊಂಡು ರಿಮೋಟ್ ತೊಣ್ಕೂತು ಮುದುಕಿ ಅವ್ರು ಪೊಲೀಸರೇ ಮುದುಕಿ ಎಲ್ಲೆತ್ತಿದ ಬಂಗಾರ ಅಂದರು ಎಲ್ಲತ್ತದ ಬಂಗಾರ ಅಂದ್ಕೊಳ್ಳಿ ಹತ್ಯ ನೋಡಿ ಅಪ್ಪ ಶ್ರೀನಾಥನ ಬಂಗಾರ ಮತ್ತೆ ಉದಯ ಇಟ್ಟಿವಾಗಮ ಧಾರವಾಹಿಗಳು ಹಾತಾಡ್ರಿ ಮುದುಕಿ ಹಾಂ ಅಂಥ ಡೇಂಜರ್ ಇವರೆಲ್ಲ ಮುದುಕಿಯರು ಇವೆಲ್ಲ ಭಾಳ ಪಕ್ಕ ನಮ್ಮ ಅವಾಗ ಹೇಳ್ತಿದ್ರು ಭಾಳ ವರ್ಷದ ಹಿಂದೆ ಹಿಂಗೆ ಒಂದು ಮುದುಕಿ ದೊಡ್ಡದೊಂದು ಗಂಟು ತೊಗೊಂಡು ಬಸ್ ಏರದಾಡ್ರಿ ಬಸ್ನೇ ಒಂದು ಜಾಗ ಖಾಲಿ ಇಲ್ಲ ಏನು ಇವತ್ತೇ ಇತ್ತ ನಾನು ಜೋಡು ಇವೆಲ್ಲ ಬಂದು ಇವತ್ತೇ ಕೂತವು ನೋಡಿ ಅನ್ಲಕ್ಕಿ ಅಂದ್ಲು ಗಂಟು ತೊಗೊಂಡು ನಿತ್ತಿದ್ಲು ಆ ಕಂಡಕ್ಟ್ರ್ ಅಂದ ಏನು ಬೇಯವ ಮುದುಕಿ ಯಾವ ಇಲ್ಲೇ ಕನಿತ್ತಿದೆ ಅಡ್ಡ ಹೋಗು ಸೀಟ್ ಖಾಲಿ ಇದ್ದಲ್ಲಿ ಹೋಗು ಹೋಗನ್ ಬಾದ್ಲು ಪಾದಲು ಬಾದ್ಲು ಒಂದೋ ಒಂದು ಸೀಟ್ ಖಾಲಿ ಐತ್ರಿ ಯವ್ವ ದೇವ್ರ ತಲೆ ಮೇಲೆ ಅದ ಅನ್ನ ನೋಡ ಗಂಟು ಒಗದ್ಲು ಮುದುಕಿ ಕೂತ್ಲು ಕಂಡಕ್ಟರ್ ರೈಟ್ ಬಂದ್ರಿ ಡ್ರೈವರ ಡ್ರೈವರ್ ಬಂದನ ಡ್ರೈವರ್ ಸೀಟಿಗೆ ಹೋಗಿ ಕೂತದ ಮುದುಕಿ ಖಾಲಿ ಇದ್ದಲ್ಲಿ ಕುಂಡ್ರನ ಖಾಲಿ ಇದ್ದಲ್ಲಿ ಕೂತ ಅಪಕ್ಕಿ ಏ ಯವ್ವ ಇದು ನನ್ನ ಸೀಟದ ಅಂದ ಯಪ್ಪ ಹೈರಾಣಾಗಿ ಹಿಡಿದೀನಿ ನಾನು ಏನು ಬಿಡಂಗಿಲ್ಲ ಕಂಡಕ್ಟ್ರ್ ಏನು ಅನ್ಲಕ್ಕಿ ಹೊಚ್ಚು ಮುದುಕಿ ನಾನೇ ಬಸ್ ಅಂದ್ರೆ ನಡೆಸ್ಲಿಕ್ಕಂದ್ರೆ ಎಲ್ಲ ಮುಂದೆ ಹೋಗ್ತದೆ ಒಬ್ಬವ ಇಂಥವು ಸಣ್ಣ ಹುಡುಗ ಸಣ್ಣ ಯುವಕ ಕೂತಿದ್ದ ಏ ಇಲ್ಲಿ ಸೀಟ್ ಬಿಡ್ತೀನಿ ಬಾರ್ವೇವ್ವ ಎದ್ದ ಮುದುಕಿ ಕೂತ್ಲು ಭತ್ತ ತಣಿ ಕಂಡಕ್ಟರ್ ಟರ್ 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 ಸಲ ಸೀಟಿ ಉದ್ದ ಅದು ಪಾಪ ಮುದುಕಿಗೆ ವಯಸ್ಸಾಗ್ಯದ ನಮ್ಮಂಗೆ ಕಿವಿ ಕೇಳಸಂಗಿಲ್ಲ ಕಣ್ ಕಾಣಿಸಂಗಿಲ್ಲ ಅಲ್ಲೇ ಕೂತದ ಇವ ಕಂಡಕ್ಟ್ರೇ ಆ ಮುದುಕಿಟ್ಟು ದೂರ ಹೋಗಿ ಕೂತದ ಕಳ್ಸಿರೀಲಿ ಇಲ್ಲೇ ಇಳಿಬೇಕಾಕಿ ಮುದುಕಿ ಏನು ಎಲ್ಲಿ ಹೋಗ್ಬೇಕು ಬೇಯವ್ವ ಇಲ್ಲೇ ಅತ್ತಣಿ ಅಪ್ಪ ಬತ್ವಾ ಅತ್ತಣಿ ಇನ್ನೇನು ಗಂಟು ತಗೊಂಡು ಮುದುಕಿ ಇಳಿಬೇಕನ್ನಟ್ಟಿಗೆ ಕಂಡಕ್ಟರ್ ಏನು ಬೇಯವ್ವಾ ತಿಳಿತದಿರ ಆ ಟರ್ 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 ಸಲ ಸಿಟಿ ಉದ್ದೆ ತಿರುಗಿ ನೋಡಬಾರ್ದಾರ ನನ್ನ ಅಂದ ಅವಾ ಮುದುಕಿ ಅಂದ್ಲು ಹೋಗ್ಗ ಮೂಳ ಹಳೆ ಮೂಳ ನನ್ನ ಹರೆಯದ ವಯಸ್ಸಿನಾಗ ನಮ್ಮ ಊರಾನ ಗೌಡ ಸಿಟಿ ಊದಿದ್ರು ತಿರುಗಿ ನೋಡಿಲ್ಲ ಈ ನಿಂಗೇನು ನಿಂಗೆ ನೋಡ್ತಾರಲೇ ಅಂದ್ಲಕ್ಕಿ ಏ ಎಲ್ಲಿ ಒಯ್ದು ಎಲ್ಲಿ ಹಚ್ಚಿದೆ ಅಯ್ಯೋ ಅನ್ನ ಅದಕ್ಕೆ ಈ ಮುದುಕಿಯರ್ ಬಹಳ ಪಕ್ಕ ಆಯರ್ ಬಹಳ ಪಕ್ಕ ಅನ್ನುವಂತ ಮಾತನ್ನು ಹೇಳ್ತಾ ನಮ್ಮ ವಿಜಾಪುರದ ಕವಿ ಬಸವರಾಜ ದೋಣಿ ಒಂದು ಕವಿತೆಯನ್ನು ಬರೀತಾರ ಏನ್ ಬರೀತಾರ ನೋಡ್ರಿ ನಮ್ಮ ಅಜ್ಜಿ ಮಾಡುತ್ತಲಿದ್ದಳು ರಾಗಿಯ ಮುದ್ದೆಯ ಗುಂಡು ಅದನ್ನು ತಿಂದು ನಮ್ಮ ಅಜ್ಜನಾಗಿದ್ದ ಉಕ್ಕಿನ ಚಂಡು ನಮ್ಮ ಕಡೆ ಏನು ಮಾಡಂಗಿಲ್ಲ ಈಗೀಗ ರಾಗಿ ಮಾಡಾತ ಮುದ್ದಿ ಆ ಕಡೆ ಸೈಡ್ರಿ ನಮ್ಮ ಅಜ್ಜಿ ಮಾಡುತ್ತಲಿದ್ದಳು ರಾಗಿಯ ಮುದ್ದೆಯ ಗುಂಡು ಅದನ್ನು ತಿಂದು ನಮ್ಮ ಅಜ್ಜನಾಗಿದ್ದ ಉಕ್ಕಿನ ಚೆಂಡು ನಮ್ಮವ್ವ ಮಾಡುತ್ತಾಳೆ ಬಿಳಿಜೋಳದ ಬಿಸಿ ಬಿಸಿ ರೊಟ್ಟಿ ಅದನ್ನು ತಿಂದು ನಮ್ಮ ಅಪ್ಪನಾಗಿದ್ದಾನೆ ಜಗಜಟ್ಟಿ ನಮ್ಮವ್ವ ಮಾಡುತ್ತಾಳೆ ಬಿಳಿಜೋಳದ ಬಿಸಿ ಬಿಸಿ ರೊಟ್ಟಿ ಅದನ್ನು ತಿಂದು ನಮ್ಮ ಅಪ್ಪನಾಗಿದ್ದಾನೆ ಜಗಜಟ್ಟಿ ಈಗ ನಾನು ಹೇಳ್ತೀನಿ ಮಾಡ್ತಾಳೆ ಇಡ್ಲಿ ಸಾಂಬಾರ ವಡಾ ಅದು ತಿಂದಾಗಿನ ಖಾಲಿ ಪ್ಲಾಸ್ಟಿಕ್ ಕೊಡ ನಾಡ್ರಪ್ಪ ಆ ಕಡೆ ಅವಾಗಿ ನಂಗೆ ಚಂದ ರೊಟ್ಟಿ ಮಾಡೋರು ಇಲ್ಲ ನೀರು ತರೋ ಗಣಮಕ್ಳು ಇಲ್ಲ ಎಲ್ಲರೂ ಇಡ್ಲಿ ವಡ ದೋಸೆ ಅನ್ನ ತಿಂದು ತಿಂದು ಫಳ್ಳಾಗಿ ಬಿಟ್ಟಿವಿ ಇವತ್ತು ಅನ್ನೋ ಮಾತುಗಳನ್ನು ಇನ್ನೊಮ್ಮೆ ಇಲ್ಲಿ ಹೇಳ್ತಾ ದೇವರ ಬಗ್ಗೆ ದಾಸಿ ಮಾರ್ಯ ನಿನ್ನೆ ದಿವಸ ಏನು ಹೇಳಿದ್ನಲ್ಲ ದೇವರ ದಾಸಿ ಮಾರ್ಯ ಅವರೊಂದು ವಚನ ಬರೀತಾರೆ ಕೇಳ್ರಿ ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ ಶರೀರದೊಳಗೆ ಆತ್ಮವನಾರೂ ಕಾಣದಂತಿರಿಸಿದೆ ನೀ ಬೆರಸಿಹ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ ಎಷ್ಟು ಚಂದ ವಚನ ಬರೀತಾರ ನೋಡ್ರಿ ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ ಇಲ್ಲಿ ಒಂದು ದೊಡ್ಡ ಮರ ಅದ ಗಿಡ ಅದ ಆ ಗಿಡದೊಳಗೆ ಒಳಗೆ ಬೆಂಕಿಯದ ರೀ ಆದ್ರೆ ಬೆಂಕಿ ತಾನೇ ಹೊರಗೆ ಬಂದು ಸುಡಂಗಿಲ್ಲ ಮರ ಮರ ಮಥಿಸಿದಾಗ ಗಿಡ ಗಿಡ ಮಥಿಸಿದಾಗ ಒಳಗಿನ ಅಗ್ನಿ ಸುಡತದ ಹಂಗ ನೆರ ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತ ತಿಳಿಸಿದೆ ಅದೇ ಹಿಂಡ್ಕೊಂಡು ಬಂದಿರ್ತೀವಿ ಹಾಲ ಆ ಹಾಲಿನೊಳಗೆ ತುಪ್ಪದ ತುಪ್ಪ ಸುಮ್ಮನೆ ಸಿಗಂಗಿಲ್ಲ ಚಂದ ಹಾಲು ಕಾಸಿ ಆರದ ಬಳಕೆ ಸ್ವಲ್ಪ ಬೆಚ್ಚಗಿದ್ದಾಗ ಸ್ವಲ್ಪ ಮೊಸರ ಕೆನಿಯೆಲ್ಲಾ ತೆಗೆದು ಹೆಪ್ಪ ಹಾಕಿ ಅದನ್ನ ಕಟ್ಟದು ಬೆಣ್ಣಿ ಮಾಡಿ ತುಪ್ಪ ಆಗ್ತದ ಹಂಗ ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ ಶರೀರದೊಳಗೆ ಆತ್ಮವನಾರೂ ಕಾಣದಂತಿರಿಸಿದೆ ಹೌದ್ರಿ ನೀ ಬೆರೆಸಿಹ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ ಅಂಥೇಳಿ ಭಾಳ ಸುಂದರವಾಗಿ ಹೇಳ್ತಾರೆ ಹಾ ಶರೀರದೊಳಗೆ ಆತ್ಮವನಾರೂ ಕಾಣದಂತಿರಿಸಿದೆ ಇಂಥ ದೊಡ್ಡ ಶರೀರದ ನಂದು ಬರೇ ಉದ್ದ ಉದ್ದ ಬೆಳೆದಿಲ್ಲ ಬರೀ ಅಡ್ಡ ಬೆಳೆದಿನ್ನ ಬರೇ ಅಡ್ಡ ಈ ಶರೀರದೊಳಗೆ ಓ ನಮ್ಗೆ ಆತ್ಮದ ಆದರೆ ಜೀವ ಹೆಂಗೆ ಹೋಗ್ತದ ಆತ್ಮ ಎಲ್ಲಿ ಇರ್ತದ ಯಾರಿಗಿ ಗೊತ್ತಾಗಿಲ್ಲ ರೀ ಗೊತ್ತಾಗೋದಿಲ್ಲ ಆತ್ಮ ಒಳಗೆ ಹೆಂಗೆ ಇರ್ತದೋ ಜೀವ ಹೆಂಗಿರ್ತದೋ ನಮ್ಮ ಉಸಿರು ಎಲ್ಲಿ ಇರ್ತದೋ ಅದು ಸಾಯುವಾಗ ಹೆಂಗೆ ಜೀವ ಹೋಗ್ತದೋ ಏನೂ ಗೊತ್ತೇ ಆಗಂಗಿಲ್ಲ ಅದಕ್ಕೆ ಭಾಳ ಮಂದಿ ಸಾವು ಅಂದ್ರೆ ಅಂಜು ಸಾಯ್ತೀವಿ ನಾವು ಹೌದಲ್ರಿ ಯೌವಾ ನಾನು ಯೋವ ಸಾವು ಅಂದ್ರೆ ಅಂಜಿಗೆ ಸಾವು ಬರ್ತದ ನಮ್ಮ ಧಾರವಾಡದ ವರಕವಿ ಬೇಂದ್ರೆಯವರ ಮಾತ ದಯಮಾಡಿ ನೆನಪಿಟ್ಕೋರಿ ಏನ್ ಹೇಳ್ತಾರ್ ಕೇಳ್ರಿ ಬೇದ್ರೆ ಅಜ್ಜ ನನಗ ಸಾವು ಅಂದ್ರೆ ಒಟ್ಟು ಅಂಜಿಕಿಲ್ಲ ಒಟ್ಟು ಅಂಜಿಕಿಲ್ಲ ಯಾಕಂದ್ರ ನಾ ಇರುತನ ಅದು ಬರಂಗಿಲ್ಲ ಅದು ಬಂದ ಮೇಲೆ ನಾನೇ ಇರಂಗಿಲ್ಲ ನಾ ಇರುತನ ಅದು ಬರಂಗಿಲ್ಲ ನಾವ್ ಇರುತನ ಸಾವು ಬರಂಗಿಲ್ಲ ಸಾವು ಬಂದ ಬಳಕೆ ಅಂಜಲಕ್ಕೆ ನಾವೇ ಇರೋಂಗಿಲ್ಲ ಎಷ್ಟು ಸರಳ ಒಂದೇ ಮಾತಿನೊಳಗೆ ಸಾವಿನ ಭಯ ದೂಡಿ ಬಿಡ್ತಾರೆ ಅದಕ್ಕೆ ಸಾವಿನ ಬಗ್ಗೆ ಯಾರು ಅಂಜುದು ಬೇಡ ಹುಟ್ಟು ಸಾವು ಬಾಳಿನಲ್ಲಿ ಎರಡು ಮುಖಗಳು ಬಯಸಿದಾಗ ಕಾಣದಿರುವ ಎರಡು ಮುಖಗಳು ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ ಹೂ ಮುಳ್ಳು ಎರಡು ಉಂಟು ಬಾಳಲತೆಯಲಿ ವಿಷಾದವಾಗಲಿ ವಿನೋದವಾಗಲಿ ಏನೇ ಆಗಲಿ ಅವನೇ ಕಾರಣ ಅನ್ನೋ ಹಂಗೆ ಹುಟ್ಟಿನ ಬೆನ್ನಿಗಂಟಿಸಿದ ನೆನಪಿನ ಚೀಟಿ ನೀವು ಹುಟ್ಟು ಬಂದೇವಿ ಎಂದು ಬಳಕ ಒಂದಿಲ್ಲ ಒಂದು ದಿನ ಸಾವು ಇರ್ತದ ಆ ಸಾವು ಬರೋದರೊಳಗಾಗಿ ನಾವು ಆರೋಗ್ಯವನ್ನೂ ಕಾಪಾಡಿಕೊಳ್ಳೋಣ ಅಂತರಂಗ ಬಹಿರಂಗಗಳನ್ನ ಶುದ್ಧಗೊಳಿಸಿ ಭಗವಂತನಲ್ಲಿ ನಂಬಿಕೆ ಇಟ್ಟು ಕಾಯಕವನ್ನು ಮಾಡೋಣ ಅನ್ನುವಂಥ ಒಂದು ಸುಂದರ ಮಾತುಗಳನ್ನು ಇಲ್ಲಿ ಹೇಳ್ತಾ ಏಳೆಂಟು ವರ್ಷದ ಬಸವಣ್ಣ ಬಾಲಕ ಇದ್ದ ಅಪ್ಪ ಮಾದರಸ ತಾಯಿ ಮಾದಲಾಂಬಿಕೆ ಅವರು ಇದ್ದರು ಹೊರಗಿನಿಂದ ಬಂದ ಸಣ್ಣವ ಬಸವಣ್ಣ ಬಾಲಕ ಬಸವಣ್ಣ ಹುಡುಗ ಬಸವಣ್ಣ ಹೊರಗಿನಿಂದ ಬಂದ ಬಂದ ಕೂಡಲೇ ಅವ್ವಾ ಅವ್ವ ನನಗೆ ಭಾಳ ನೀರಡಿಕೆ ಆಗ್ಯದ ನೀರು ಕೊಡು ಕುಡಿಯಾಕ ನೀರು ಕೊಡು ಅಂತ ತಾಯಿ ಮಾದಲಾಂಬಿಕೆಗೆ ಬಾಲಕ ಬಸವಣ್ಣ ನೀರು ಕೇಳ್ದ ಅವಾಗ ತಾಯಿ ಅಂದ್ಲು ಇಲ್ಲಪ್ಪ ನಿನಗೆ ಅನ್ಕತ್ತ ನೀರು ಕೊಡಂಗಿಲ್ಲ ನಿಮ್ಮ ಅಪ್ಪಾಜಿ ಒಳಗೆ ಪೂಜೆ ಮಾಡಾಕತ್ತಾರ ಪಂಚಾಯತ ಪೂಜೆ ಐದು ದೇವತೆಗಳ ಪೂಜೆ ಮಾಡಿ ಅವರು ಪೂಜೆ ಆದ ಬಳಕೆ ನಿನಗೆ ನೀರು ಕೊಡ್ತೀನಿ ಈಗ ತಿನ್ನಾಕು ಕೊಡೋದಿಲ್ಲ ನೀರನ್ನು ಕೊಡೋದಿಲ್ಲ ಅಂಥೇಳಿ ತಾಯಿ ಮಾದಲಾಂಬಿಕೆ ಹೇಳ್ತಾಳೆ ಅವಾಗ ಬಸವಣ್ಣ ಏನು ಮಾಡ್ತಾನ್ರಿ ಒಂದು ಗುದ್ದಲಿ ಕುರುಪಿ ತಗೊಂಡು ಹಿಂದೆ ಅಂಗಳಕ್ಕೆ ಹೋಗಿ ಅಲ್ಲೊಂದು ತೆಗ್ಗ ಇಲ್ಲೊಂದು ತೆಗ್ಗ ಅಲ್ಲೊಂದು ತೆಗ್ಗ ಏಳೆಂಟು ಕಡೆ ತೆಗ್ಗಗಳನ್ನು ಮಾಡಿ ಕುಂದಿರ್ತಾನವ ಏನು ಲಕ್ಷ್ಮೀ ಪಾರ್ವತಿ ಗಣಪತಿ ಎಲ್ಲ ಪೂಜೆ ಮಾಡಿ ಅಪ್ಪ ಮಾದರಸ ಇನ್ನು ಸೂರ್ಯ ದೇವಗ ನಮಸ್ಕಾರ ಮಾಡ್ಬೇಕಂತ ಹೊರಗೆ ಬರ್ತಾನ ಇವ ಆ ಬಸವಣ್ಣ ಎಲ್ಲಾ ಕಡೆ ತೆಗ್ದೊಡ್ರಿ ತೆಗ್ ತೆಗ್ದೊಡ್ರಿ ತಾನ ಅವಾಗ ಅವ್ರ ಮಾದರಸ ಕೇಳ್ತಾನ ಹೆಂಡತಿ ಕರದು ಮಾದಲಾಂಬಿಕೆ ಏನಿದು ಯಾರು ಮಾಡಿದ ಕೆಲಸ ಹಿಂಗ್ಯಾಕೆ ಎಲ್ಲಾ ಕಡೆ ಸಣ್ಣ ಸಣ್ಣ ತಗ್ಗುಗಳನ್ನ ತೋಡ್ಯಾರ ಯಾರು ನಿಮ್ಮ ಮಗ ಬಸವರಸ ಮಾಡಿದ ಕೆಲಸ ನಿಮ್ಮ ಮಗ ಬಸವಣ್ಣ ಮಾಡಿದ ಕೆಲಸ ಅಂದ ಕೂಡ್ಲೆ ಅಪ್ಪಗ ಮಗನಿಗೆ ಅಪ್ಪ ಕೇಳ್ತಾನ ಯಾಕಪ್ಪ ಬಸವರಸ ಹಿಂಗ್ಯಾಕ್ ಹುಚ್ಚುಚ್ಚು ಮಾಡಿದಿ ಹಿಂಗ್ಯಾಕ ಎಲ್ಲ ಕಡೆ ತಗ್ಗು ತೋಡಿದಿ ಅವಾಗ ಬಸವಣ್ಣ ಹೇಳ್ತಾನೆ ನೋಡ್ರಿ ಅಪ್ಪ ನನಗೆ ಬಿಸಿಲಾಗಿ ಹೋಗಿ ಬಂದಿದ್ದೆ ಭಾಳ ನೀರಡಿಕೆ ಆಗಿತ್ತು ಅವು ನೀರು ಬೇಡದೆ ನೀರು ಕೊಡಂಗಿಲ್ಲ ಪೂಜೆ ಆಗುತ್ತಾನ ಅಂದ್ಲು ಅದಕ್ಕೆ ಎಲ್ಲರೇ ನೀರು ಸಿಗ್ತಾವೇನಂತ ಹೇಳಿ ಎಲ್ಲ ಕಡೆ ತಗ್ಗುಗಳನ್ನು ತೋಡೀನಿ ಅಂತ ಬಸವಣ್ಣಂದ ಅವಾಗ ಅವರ ಅಪ್ಪ ಅಂದ ಹುಚ್ಚ ಹಳೆ ಹುಚ್ಚ ಎಲ್ಲ ಕಡೆ ಹಿಂಗೆ ತೆಗ್ಗು ತೊಡ್ಕೋತ ಹೋದ್ರೆ ನೀರು ಸಿಗ್ತಾವನ ಮಳ್ಳ ಒಂದೇ ಕಡೆ ಆಳವಾಗಿ ಡೀಪಾಗಿ ನೆಲ ಅಗದ್ರೆ ಒಳಗೆ ನೀರು ಸಿಗ್ತಾವ ಅಂತ ಅಪ್ ಹೇಳ್ದ ಅವಾಗ ಬಸವಣ್ಣಂದ ಹೌದಪ್ಪ ನಾನು ಅದೇ ಹೇಳಾಕತ್ತೀನಿ ದೇವರು ಕೋಲಿ ತುಂಬ ನೂರೆಂಟು ದೇವರ ಇಟ್ಕೊಂಡು ನೂರೆಂಟು ಮಂತ್ರ ಹೇಳಿ ನೂರೆಂಟು ಪೂಜೆ ಮಾಡಿದ್ರೆ ದೇವ್ರು ಕಾಣಿಸ್ತಾನೇನಪ್ಪ ಒಂದೇ ದೇವರನ್ನ ಒಂದೇ ಮಂತ್ರದಿಂದ ಒಂದೇ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ದೇವರ ಸಾಕ್ಷಾತ್ಕಾರ ಆಗ್ತದ ದೇವರ ಸಾಕ್ಷಾತ್ಕಾರ ಅಂತೇಳಿ ಬಾಲಕನಿದ್ದಾಗ ಬಸವಣ್ಣ ತಾನು ಕಂಡ ಕನಸನ್ನು ನನಸು ಮಾಡಿ ಸಮಾನತೆಯ ಸುಂದರ ಸಮಾಜ ಕಟ್ಟಿ ಅನುಭವ ಮಂಟಪ ಕಟ್ಟಿದಂಥ ಮಹಾನ್ ಪುಣ್ಯ ಪುರುಷ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಚನ್ನವೀರ್ ಕಣಿವಿಯವರು ಗಿಡದಿಂದು ದುರುವ ಎಲೆಗಳಿಗೂ ಮುದ ಚಿಗುರುವಾಗಲೂ ಒಂದೆಹದ ಗಿಡದಿಂದು ದುರುವ ಎಲೆಗಳಿಗೂ ಮುದ ಚಿಗುರುವಾಗಲೂ ಒಂದೇಹದ ನೆಲದ ಒಡಲಿನೊಳಗೆ ಏನು ನಡೆವುದೋ ಎಲ್ಲಿ ಹನು ಕಲಾವಿದ ನೆಲದ ಒಡಲಿನೊಳಗೆ ಎಲ್ಲಿ ಕುಳಿತಿ ಹನು ಎಲ್ಲಿ ಕುಳಿತಿ ಹನು ಕಲಾವಿದ ಹೂವು ಹೊರಳುವವು ಸೂರ್ಯನ ಕಡೆಗೆ ನಮ್ಮ ದಾರಿ ಬರಿ ಚಂದ್ರನವರೆಗೆ ಈರುಳಿನ ಬೆಡಲಿಗೆ ದೂರದ ಕಡಲಿಗೆ ಮುಳುಗಿದಂತೆ ದಿನ ಬೆಳಗಿದಂತೆ ಹೊರಬರುವನು ಖುಷಿನ ಹಾಗೆ ಎಲ್ಲಿ ಕುಳಿತೆ ಅನ್ನೋ ಕಲಾವಿದ ಎಲ್ಲಿ ಕುಳಿತೆ ಅನ್ನೋ ಕಲಾವಿದ ನೋಡ್ರಿ ನೀವು ಎಷ್ಟು ತರದ ಹಣ್ಣ ಎಷ್ಟು ತರದ ಹೂವು ಎಂಥ ಸುಂದರ ಆಕಾಶ ಎಂಥ ಭಗವಂತ ಎಂಥ ಒಂದು ಸೃಷ್ಟಿಯನ್ನು ನಮಗೆ ಕೊಟ್ಟಾನ ಎಷ್ಟು ತರದ ಪಕ್ಷಿಗಳು ಎಷ್ಟು ಥರದ ಗಿಡಗಳು ಒಂದೊಂದು ಹೂವಿಗೂ ಒಂದೊಂದು ಬಣ್ಣ ಒಂದೊಂದು ಜೀವಕ್ಕೂ ಒಂದೊಂದು ಕಣ್ಣ ಯಾವುದೋ ಬಗೆಯಲ್ಲಿ ಎಲ್ಲರಿಗೂ ಅನ್ನ ಯಾವುದೋ ಬಗೆಯಲ್ಲಿ ಎಲ್ಲರಿಗೂ ಅನ್ನ ಕೊಟ್ಟ ಕರುಣೆಯ ಮೂಲ ಮರೆಸಿಹುದೇ ತನ್ನ ಮರೆಸಿಹುದೇ ತನ್ನ ಈ ಬಾನು ಈ ಚುಕ್ಕಿ ಈ ಹೂವು ಈ ಹಕ್ಕಿ ತೇಲಿ ಸಾಗುವ ಮುಗಿಲು ಹರುಷಾ ಉಕ್ಕಿ ಯಾರು ಇಟ್ಟರು ಇವನು ತಿಡಿಯಿಲ್ಲ ತುದಿ ಮೊದಲು ತಿಳಿಯದೀ ನೀಲಿಯಲಿ ಈ ಬಾನು ಈ ಚುಕ್ಕಿ ಈ ಹೂವು ಈ ಹಕ್ಕಿ ನೋಡ್ರಿ ಎಷ್ಟು ನಾ ನಾನಾ ಥರದ ಹಣ್ಣ ನಾನಾ ಥರದ ಹೂವು ಎಲ್ಲ ಕೊಟ್ಟಾನ ನಮಗೇನು ಆಗಂಗಿಲ್ಲ ಅದು ಬಿಡ್ರಿ ಸ ಹಿತವಾಗಿ ಮಿತವಾಗಿ ತಿಂದು ನಾವು ನೀವು ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ ಅನ್ನುವಂಥ ಮಾತನ್ನು ಇನ್ನೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ ಇಷ್ಟು ದಿನ ಏನು ಮಾಡ್ಕೋತ ಬಂದೀವಿ ಅದನ್ನೆಲ್ಲ ಒಮ್ಮೆಗೆ ಬಿಡುವುದಂದ್ರೆ ಆಗೋದಿಲ್ಲ ಸ್ವಲ್ಪ ಕಷ್ಟ ಆಗ್ತದೆ ಕ್ರಮೇಣ ನಾವು ಶರಣರ ಸಂಸ್ಕೃತಿ ಶರಣರ ವಚನಗಳನ್ನು ಓದಿ ಸ್ವಲ್ಪ ನಾವು ಪರಿವರ್ತನೆ ಆಗಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡಿಕೊಂಡು ಅಂಬಿಗರ ಚೌಡಯ್ಯನ ವಚನ ಹೇಳ್ತೀನಿ ಕೇಳ್ರಿ ಕಟ್ಟಿದ ಲಿಂಗವ ಕಿರಿದು ಮಾಡಿ ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗವ ಹಿರಿದು ಮಾಡುವ ಪರಿಯ ನೋಡ ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗವ ಹಿರಿದು ಮಾಡುವ ಪರಿಯ ನೋಡ ಇಂಥಪ್ಪ ಕೊಟ್ಟಿ ಮೂಳರ ಕಂಡರೆ ಗಟ್ಟಿ ಉಳ್ಳ ಪಾದರಕ್ಷೆಯ ತೆಗೆದುಕೊಂಡು ಲೊಟಲೊಡನೆ ಹೊಡಿಯಂದಾತ ನಮ್ಮ ಅಂಬಿಗರ ಚೌಡಯ್ಯ ದಯಮಾಡಿ ಚಪ್ಪಾಳೆ ತಟ್ಟ್ರಿ ಕಟ್ಟಿದ ಲಿಂಗ ಬಿಟ್ಟು ಆ ಹೋದೆ ಆ ಗುಡ್ಡಕ್ಕೋದೇ ಹೋತರ ಎಕ್ಸಿಡೆಂಟ್ ಆಗಿ ಸಾತ್ ಬಿಡ್ತಾರೆ ಬರ ಹಾಂ ದೇವರನ್ನು ನೋಡಕ ಬರೇ ಅಲ್ಲಿ ಬರೀ ಲಂಚ ಕೊಡ್ಬೇಕ್ರಿ ಆ ಪೂಜೆಕ್ಕಿಷ್ಟು ಈ ಪೂಜೆಕ್ಕಿಷ್ಟು ಎಲ್ದರೆ ಧರ್ಮಸ್ಥಳಕ್ಕೆ ಹೋಗಿ ಡೈರೆಕ್ಟ್ ದೇವ್ರ ಪ್ರತ್ಯಕ್ಷ ಆಗೇನ್ರಿ ತಿರುಪತಿ ಒಳಗ ವೆಂಕಟರಮಣ ಬೆಟ್ಟಾಗ್ಯನಾ ಬರೇ ಲಂಚ ಹಾಂ ಅದಕ್ಕೆ ನಾವು ಪೂಜೆ ಮಾಡ್ತಾರ ಭಾಳ ಮಂದಿ ಪೂಜೆ ಮಾಡ್ತಾರ ಪೂಜೆ ಮಾಡೋ ಮನಸ್ಸಿರೋದೇ ಇಲ್ಲ ಅಲ್ಲಿ ಒಳಗೆ ಪೂಜೆ ಮಾಡ್ತಿರ್ತಾರೆ ಅಲ್ಲಿ ಹಾಲಿಗೆ ನೋಡಿ ಹಾಲಿನ ತೆಗಿಯತ್ತಾರ ಅಲ್ಲಿ ಹೊರಗೆ ಯಾರೋ ಬಂದಾರ ಅಂತಾರೆ ಲಕ್ಷ್ಯ ಇರಂಗಿಲ್ಲ ಆ ಅದಕ್ಕೆ ನಮ್ಮ ಬಲೆಯ ಹುಚ್ಚ ಸಿನಿಮಾದೊಳಗೆ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಎಷ್ಟು ಚಂದ ಹಾಡ್ತಾರೆ ಕೇಳ್ರಿ ಮನಸ್ಸೆಲ್ಲೋ ಕಣ್ಣೆಲ್ಲೋ ಪೂಜೆಯೆನ್ನುವರು ನಿನಗೆ ನೈವೇದ್ಯ ಎಂದೆಲ್ಲ ತಾವೇ ತಿನ್ನುವರೂ ನೀ ಬಂದು ರುಚಿ ನೋಡು ಒಮ್ಮೆಯಾದರೂ ಆಗ ಗುಡಿಯಿಂದ ನಿನ್ನನ್ನೇ ಅಟ್ಟಿಬಿಡುವರು ಕಲ್ಲಾದೆಯೇಕೆಂದು ಬಲ್ಲೆ ಆ ಗುಟ್ಟನ್ನು ಹೇಳಲೇನು ಇಲ್ಲೇ ಅತಿಯಾಸೆ ತುಂಬಿರುವ ಜನಗಳ ರೀತಿ ಲಂಚ ತೋರಿಸುತ್ತ ಬೇಡುತಿಹ ಭಕುತರ ನೀತಿ ಈ ಪಾಪಿಗಳ ಕೈಗೆ ಸಿಕ್ಕಿ ನರಳುವ ಭೀತಿ ಅಲ್ವೇ